ಇದು ಭಾಳ ಶೋಕನೀಯ ವಿಷಯ. ಯಾಕೆಂದರೆ ಆ ರೋಡಲ್ಲಿ ಕೆಲವು ಸಲ, ಈಗ ಅದನ್ನೇ ಹೇಳ್ತಾ ಇದ್ದೆ, ಎಷ್ಟೋ ದಿವಸ ನಾನು ಬಾಣೂರಿಂದ ನಾವು ಹನೂರ್ಗೆ ಹೋಗ್ಬೇಕಾರೆ ನಾನು ಎಷ್ಟು ಸಲ ರೋಡಲ್ಲಿ ಹೋಗೋಣ ಅಂದ್ರೆ ನಮ್ಮ ಹುಡುಗರು ಬೇಡ ಬೇಡ ವಾಪಸ್ಸು ದೊಡ್ಡಿನವಾಡಿ ಮೇಲೆ ಹೋಗೋಣ ಅಂತ ಕರ್ಕೊಂಡು ಹೋಗ್ತಾರೆ. ಆ ರೋಡಲ್ಲಿ ನಾವು ಕಾರಲ್ಲಿ ಹೋಗೋಕ್ಕೆ ಅಷ್ಟು ಸಲ ಹೆದರ್ತಾ ಇದ್ವಿ. ಅಂಥ ರೋಡಲ್ಲಿ ಬಸ್ಸಲ್ಲಿ ಹೋಗಿ ಈ ಥರ ಆಗಿರೋದು ಭಾಳ ಶೋಕನೀಯ. ಖಂಡಿತ ಸರ್ಕಾರ ಇನ್ನಾರು ಎಚ್ಚೆತ್ತು ಹನೂರು ಭಾಗಗಳಲ್ಲಿ ನಮಗೇನು ರೋಡಿನ ಅವಶ್ಯಕತೆ ಇದೆ, ಇದರಿಂದನಾರು ಅವ್ರು ಕಣ್ ತೆರೆದ್ರೆ ಸಾಕು ಅನ್ನಂಗಾಗಿದೆ. ಯಾಕೆಂದರೆ ಇದು ಎಷ್ಟು ವರ್ಷಗಳಿಂದ ಕೇಳ್ತಾ ಇದ್ದೀವಿ. ಇದು ಒಂದೇ ಭಾಗ ಅಲ್ಲ, ನೀವು ಇನ್ನು ಬೆಟ್ಟದ ಕಡೆ ಹೋದರೂ ಇದೇ ಕತೆ, ಯಾವ ಸೈಡಿಗೆ ಬಂದರೂ ಇದೇ ಕತೆ. ರೋಡಿಂದಾಗೆ ಈ ಆಕ್ಸಿಡೆಂಟ್ಗಳು ಮತ್ತೊಂದು ಆಗ್ತಾ ಇದೆ. ಸರ್ಕಾರಕ್ಕೆ ಇದು ರೈಟ್ ಟೈಮು. ದಯವಿಟ್ಟು ನಾನು ಕೇಳ್ಕೊತಾ ಇರೋದಿಷ್ಟೇ, ನೀವು ಈಗಲಾರ ಕಣ್ ತೆರೆದು ಅಟ್ಲೀಸ್ಟ್ ನೀವು ನಮಗೆ ಒಂದು ಏನು ತ್ಯಾಪ ಹೆಚ್ಚದಾರ ಮಾಡಿಕೊಟ್ರು ಅಟ್ಲೀಸ್ಟ್ ಜನ ನೆಮ್ಮದಿಯಾಗಿರ್ತಾರೆ. ಇಲ್ಲಿ ಜನಗಳ ಕೂಗೆ ಅದು, ಇಲ್ಲಿಂದಲ್ಲ ಎಷ್ಟೋ ವರ್ಷಗಳಿಂದ ಅವ್ರ ಕೂಗಷ್ಟೇ, ರೋಡು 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 ಅಂತ. ನಾವು ಬೇಸಿಕ್ ಫೆಸಿಲಿಟೀಸ್ ಕೊಡದೆ ಹೋದರೆ ನಾವು ಇನ್ನೇನಕ್ಕೆ ಸರ್ಕಾರ, ನಾವು ಜನಸೇವೆಯಲ್ಲಿ ಇರಬೇಕು. ದಯವಿಟ್ಟು ನಾ ಕೇಳ್ಕೊಳ್ಳೋದ್ರಿಂದ ಸರ್ಕಾರಕ್ಕೆ, ನಮ್ಮ ಭಾಗದಲ್ಲಿ ಏನು ರೋಡಿನ ಕೆಲಸಗಳಿದೆ ಅತ್ಯಂತ ತುರ್ತಾಗಿ ಮುಗಿಸ್ಕೊಡಿ. ಇದರಿಂದಾದ್ರು ನಮ್ಮ ಜನಗಳು ನೆಮ್ಮದಿಯಾಗಿ ಬದುಕಲಿ. ಯಾಕೆಂದ್ರೆ ಅವ್ರಿಗೆ ಇವತ್ತು ಎಲ್ಲ ಕೂಲಿ ಜನಗಳು 3-3 ದಿವಸ 4-4 ದಿವಸ ಅವ್ರು ಹಾಸ್ಪಿಟ್ಲಲ್ಲಿ ಉಳ್ಕೊಂಬಿಟ್ರೆ ಅವ್ರ ಜೀವನ ಏನು, ಇದನ್ನೆಲ್ಲ ನಾವು ಯೋಚನೆ ಮಾಡಬೇಕು. ಹಾಗಾಗಿ ಸರ್ಕಾರ ಇವತ್ತಾದರೂ ಇನ್ನು ಎಚ್ಚೆತ್ತು ದಯವಿಟ್ಟು ಗುಂಡಿಗಳು ಮುಚ್ಚೋ ಕಾರ್ಯಕ್ರಮ, ನಾವು ಮಾಡಿದ್ವಿ ನಾವು ಮಾಡಿದ್ವಿ ಅಂತ ಇನ್ನೂ ಕಿತ್ತಾಡ್ಕೊಂಡು ಕೂತಿದ್ದಾರೆ ಎಲ್ಲರೂ. ಅದನ್ನು ಬಿಟ್ಬಿಟ್ಟು ಏನು ಮಾಡೋದು ಬಿಟ್ಟು ಏನು ಮಾಡಬೇಕು ಅನ್ನೋದನ್ನ ನೋಡಿ ಫಸ್ಟು ರೋಡ್ಗಳನ್ನ ಮುಗಿಸ್ಕೊಡ್ಲಿ ಅಂತ ಕೇಳ್ಕೊತೀನಿ.
ಸರ್, ಸಮಸ್ಯೆ ಇದು.